ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿ ಶ್ರೀನಿವಾಸ್ ನಾಯ್ಕ್. ಇವತ್ತೊಂದು ಹೊಸ ಜಾಗದೊಂದಿಗೆ ಬಂದಿದೆ. ಹೊನ್ನಾವರದ ಕಡ್ಲೆ ಪಂಚಾಯತಿಗೆ ಸೇರಿರುವಂಥ ಜಾಗ ಇದು. ಸೈಟಿನ ಫ್ರಂಟಿನ ಎದುರು ತನಕನೂ ಕೂಡ ಸಿಮೆಂಟ್ ರೋಡೇ ಹೋಗಿರ್ತದೆ. ಅರೌಂಡ್ ಒಂದು 1.5-2 ಕಿಲೋಮೀಟರ್ ರೇಡಿಯಸಲ್ಲಿ ಬರುವಂಥದ್ದು ಮೇನ್ ರೋಡಿಂದ. ನೀರಿನ ಬಾವಿ ಕೂಡ ಇದೆ, ಬಟ್ ಸ್ವಚ್ಛತೆ ಮಾಡ್ಕೊಳ್ಳುವಂಥ ಅವಶ್ಯತೆ. ಕಾರಣ ಇಲ್ಲಿ ಯಾರು ಇರದಿರುವ ಕಾರಣ ಸ್ವಚ್ಛತೆ ಮಾಡ್ಕೊಳ್ಳೋದು ಅವಶ್ಯಕತೆ. ಈ ಜಾಗದಲ್ಲಿ ಕಲ್ಲನ್ನು ಕೂಡ ತೆಗಿಬೋದು ನೀವು. ಏನಕ್ಕೆ ಅಂತ ಹೇಳಿದ್ರೆ, ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಅದು ಯೋಗ್ಯವಾದ ಒಂದು ಉತ್ತಮ ಗುಣಮಟ್ಟದ ಕಲ್ಲು ಕೂಡ ಇಲ್ಲಿ ದೊರೆಯುತ್ತದೆ. ಟೋಟಲ್ ಪ್ರಾಪರ್ಟಿ ಬಂದುಬಿಟ್ಟು 1 ಎಕರೆ 16 ಗುಂಟೆ. ಅದರಲ್ಲಿ 16 ಗುಂಟೆ RTC ಇರುವಂಥದ್ದು, 1 ಎಕರೆ GPS ಅಂತ ಹೇಳಿದ್ರೆ ಅತಿಕ್ರಮಣ ಅಂತ ಹೇಳ್ತೇವಲ್ಲ ಅದೇ. ಅದರ ಸಹ ಈ ತುರ್ತ ಮಟ್ಟಿಗೆ ಈಗ ಪ್ಲಾಂಟೇಶನ್ ಒಳಗಡೆಗೆ ಸಾಗೋನಿ ಮರಗಳ ಗಿಡಗಳೆಲ್ಲ ಮರಗಳೇ ರೆಡಿ ಇದೆ. ಅರೌಂಡ್ ಕಟಿಂಗ್ ಮಾಡುವಂಥ ಲೆವೆಲಿಗೆ ಬಂದಿರುವಂಥ ಸಾಗೋನಿ ಮರಗಳಿರುವಂಥದ್ದು. ನೀರಿನ ಯಾವುದೇ ಥರದ ಕೊರತೆ ಇಲ್ಲ. RTC cleared ಇದೆ. ಅತ್ಯುತ್ತಮವಾದ ಗುಣಮಟ್ಟದ ವಾತಾವರಣವನ್ನು ಕೂಡ ಹೊಂದ್ಕೊಂಡುಂಟು. ಯಾರಿಗಾದರೂ ಬೇಕಿದ್ರೆ ನನ್ನ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಕೇವಲ 40 ಲಕ್ಷದಲ್ಲಿ ಪ್ರಾಪರ್ಟಿ ಸಿಗುವಂಥದ್ದು. ನೆಗೋಷಿಯೇಟ್ ಮಾಡುವಂಥ ಚಾನ್ಸಸ್ಗಳು ಉಂಟು. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರಿಗೆ ಸಂಪರ್ಕ ಮಾಡಿ. Shrinivas Naik Honnavar. ನಮಸ್ತೆ ಎಲ್ಲ.